ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬರೀ ಇವತ್ತಿನ ವಿಡಿಯೋ ಚಾಲು ಮಾಡೋಣ. ಇವತ್ತಿನ ವಿಡಿಯೋ ಒಳಗೆ ನಾನು ಒಂದು ಆರೋಗ್ಯಕರವಾದ ರೆಸಿಪಿಯನ್ನು ತೊಗೊಂಡು ಬಂದಿದ್ದೀನಿ ರೀ. ಆರಾಮಿಲ್ದಾಗ ಮತ್ತು ಬಾಯಿ ಕೆಟ್ಟಿರ್ತೈತೆ ನೋಡ್ರಿ, ಜ್ವರ ನೆಗಡಿ ಕೆಮ್ಮು ಬಂದು ಬಾಯಿ ಕೆಟ್ಟಿರೋ ಟೈಮ್ದೊಳಗೆ ಏನು ತಿನ್ನೋಕ್ಕೂ ಮನ್ಸು ಬರ್ತಿರಂಗಿಲ್ಲ ರೀ. ಓಕೆ, ಆ ಟೈಮ್ದೊಳಗೆ ಈ ಥರ ಒಂದು ಬಿಸಿ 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 ಆರೋಗ್ಯಕರವಾಗಿ ಮಾಡ್ಕೊಂಡು ತಿನ್ನೋದ್ರಿಂದ ಜಲ್ದಿ ಆರಾಮನೂ ಆಗ್ತೀರಿ ಮತ್ತು ತುಂಬ ಟೇಸ್ಟಿಯಾಗಿ ಬರುತ್ತೆ. ಓಕೆ, ಬರ್ರಿ ಏನು ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆನಾ? ಬರ್ರಿ ಇವಾಗ ಚಾಲು ಮಾಡೋಣ. ಇವತ್ತು ನಾನು ಮಾಡೋಕ್ಕೆ ಹೊರಟಿರೋದು ಪಾಲಕ್ ಪಾಲಕ್ ಹಿಟ್ಟು ಮುದ್ದೆ ಅಂತ ಹೇಳಿರಿ. ಪಾಲಕನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ರೀ ತೊಳ್ಕೊಂಡು. ಆಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ, ಒಂದೆರಡು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಸಣ್ಣದಾಗಿ ಹೆರ್ಚ್ಕೊಂಡಿರುವಂತಹ ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ. ಇವಾಗ ಒಂದು ಒಂದು ಮಿಕ್ಸಿ ಬೌಲಿಗೆ ರೀ ನಾವು ಪೇಸ್ಟ್ ಮಾಡ್ಕೊಂಬರ್ಬೇಕು ರೀ. ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಪುದೀನ ಮತ್ತು ಕೊತ್ತಂಬರಿ ಇಷ್ಟನ್ನು ಹಾಕ್ಕೊಂಡು ನಾವು ಅದನ್ನು ತರಿ ತರಿಯಾಗಿ ರುಬ್ಕೊಂಡು ತೊಗೊಂಬರ್ಬೇಕು. ಈ ರೀತಿಯಾಗಿ ರುಬ್ಕೊಂಡು ತೊಗೊಂಡು ಬರ್ರಿ. ಓಕೆ, ನೆಕ್ಸ್ಟ್ ನಾವು ಇನ್ನೇನು ಮಾಡಬೇಕಪ್ಪ ಅಂತಂದ್ರೆ ಒಲೆ ಮೇಲೆ ಒಂದು ಕಾ ಪಾತ್ರೆ ಇಟ್ಕೊಂಡೀನಿ ರೀ. ಅದ್ರೊಳಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳ್ರಿ. ಒಂದು ಎಣ್ಣೆ ಹಾಕ್ಕೊಂಡಾದ್ಮೇಲೆ ನಾವು ಸ್ವಲ್ಪ ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಜೀರಿಗೆ ಹಾಕ್ಕೊಂಡಿದ್ದೀನಿ ರೀ. ಆಮೇಲೆ ಜೀರಿಗೆ, ಸಾಸಿವೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ ರೀ. ಆಮೇಲೆ ಚಟ್ಪಟ್ ಚಟ್ಪಟ್ ಅಂದಾದಮೇಲೆ ನಾವು ಉಳ್ಳಾಗಡ್ಡಿನ ಹಾಕ್ಕೊಂಡಿದ್ದೀನಿ ರೀ. ಉಳ್ಳಾಗಡ್ಡಿನ ಉಳ್ಳಾಗಡ್ಡಿ ನೀಟಾಗಿ ಫ್ರೈ ಆಗ್ಬೇಕು ರೀ ಎಣ್ಣೆಲಿ. ಫ್ರೈ ಆದ ನಂತರ ನಾವು ಈ ಥರ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಾಕ್ಕೊಂಡಾದ್ಮೇಲೆ ಇವಾಗೇನು ನಾವು ಪಾಲಕ್ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಳ್ಬೇಕು. ಆಮೇಲೆ ನಾವು ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ ರೀ, ಅದನ್ನು ಖಾರ ಪೇಸ್ಟ್ ಅದನ್ನ ಹಾಕ್ಕೊಳ್ತಾ ಆಗ ಹಾಕ್ಕೋಬೇಕು. ಆಮೇಲೆ ಪಾಲಕ್ಕು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಅದು ನೀರಿನ ಅಂಶ ಬಿಟ್ಟು ಹೋಗೋವರೆಗೂ. ಓಕೆ, ಈ ಥರ ಆಗಬೇಕು ಅದು. ನೆಕ್ಸ್ಟು ಸ್ವಲ್ಪ ಅರ್ಶಿಣ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ ರೀ. ಆಮೇಲೆ ನಾನು ಸ್ವಲ್ಪ ಸಕ್ಕರೆ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ ರೀ. ಆಮೇಲೆ ಇಂಗು ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ ರೀ. ತುಂಬ ಟೇಸ್ಟಿಯಾಗಿ ಬರತ್ತೆ ರೀ ಹೇಳ್ಬೇಕಂತಂದ್ರೆ. ಈ ಥರ ಒಂದು ಸತಿ ಮಾಡ್ಕೊಂಡು ತಿನ್ನಿರಿ ನೀವು, ಮತ್ತೆ ಮತ್ತೆ ಅದನ್ನು ಮಾಡ್ಕೊಂಡು ತಿಂತೀರಿ. ಮತ್ತು ಇದು ಸಣ್ಣ ಸಣ್ಣ ಹುಡುಗರಿಗೆ ಸಣ್ಣ ಹುಡುಗರಿಗೂ ನಡೆಯುತ್ತೆ ರೀ, ಆಮೇಲೆ ದೊಡ್ಡೋರಿಗೂ ನಡೆಯುತ್ತೆ. ಈ ಥರ ಒಂದು ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಅದನ್ನು ನೀಟಾಗಿ ಕುದಿಸ್ಕೊಳ್ಬೇಕು ರೀ. ಕುದೀತೈತಲ್ಲ ರೀ, ಕುದ್ದ ಆದಮೇಲೆ ಈ ಥರ ಈ ಥರ ಕುದಿಬೇಕು ನೋಡಿರಿ. ಈ ಥರ ಕುದ್ ಕುದೀತೈತಲ್ಲ, ಆವಾಗ ನಾವೇನು ಮಾಡಬೇಕು, ಬಿ ಕೈ ಬಿಡ್ದೇನೆ ಅದನ್ನು ಗಂಟು ಆಗಬಾರ್ದು ನೋಡಿರಿ, ಗಂಟು ಇರಲೇಬಾರ್ದು ರೀ. ಆ ಥರ ನಾವು ಅದನ್ನು ಈ ಥರ ತಿರುಗಿಸ್ತಾನೇ ಇರ್ಬೇಕು ರೀ. ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಥರ ತಿರುಗಿಸ್ತಾ ಬನ್ನಿರಿ. ಓಕೆ, ಅದು ಗಟ್ಟಿ ಆಗೋವರೆಗೂ ಅದನ್ನು ಹಾಗೆ ತಿರುಗಿಸ್ತಾ ಇರಿ, ಓಕೆನಾ? ಈ ಥರ ಗಟ್ಟಿ ಆಗ್ಬೇಕು ನೋಡಿರಿ. ಇನ್ನೂ ಗಟ್ಟಿ ಆಗುತ್ತೆ ಅದು ಆರ ನಂತರ. ಇವಾಗ ಒಂದು ಐದು ನಿಮಿಷ ನೀವು ಅದ್ರ ಮೇಲೆ ಮುಚ್ಚಿಟ್ಬಿಡಿ. ಒಂದು ಐದು ನಿಮಿಷ ಮುಚ್ಚಿಟ್ಟಿದ್ಮೇಲೆ ಈ ಥರ ನೋಡಿ ಚೆನ್ನಾಗಿ ಬಂದಿದೆ ಅಂತ ಹೇಳಿ. ತುಂಬ ಚೆನ್ನಾಗಾಗತ್ತೆ ರೀ, ತುಂಬ ಟೇಸ್ಟಿಯಾಗತ್ತೆ. ಇವಾಗ ರೆಡಿಯಾಗಿದೆ ಇದು. ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ, ಓಕೆನಾ? ಬರ್ರಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಈ ಈ ಪಾಲಕ್ ಹಿಟ್ಟು ಮುದ್ದೆನ ಮನೇಲಿ ಒಂದು ಸತಿನಾದರೂ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಮತ್ತು ಮೆಸೇಜ್ ಮಾಡೋದನ್ನು ಮಾತ್ರ ಮರಿಬೇಡಿ. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.